ಬೆಟ್ಟ ಬಹಳ ಇಲ್ಲ, ಏನೋ ಸ್ವಲ್ಪ ಯಾಮಾರಿದ್ದೆತ್ತಿಕೋ ನನ್ನ ಮುರ್ದ ಹೋಗಿತ್ತ ಮುರ್ದ ಹೋಗಿತ್ತ. ಅಲ್ಲ ಮೈತ್ರ, ಒಂದಿಟ್ಟ ಎಡಕ್ ಬಡಿ ಬಡ್ಲಿ ಎಲ್ಲಾರ ಬಳಕ್ ಗಿಡಕ್ ಬಡ್ದಿದ್ದೆತ್ತಿಕೋ ಸುತ್ತಿಗೆ ಹಿಡಿದು ಮಾಡು ನನ್ನ ಪತ್ತಾರ್ಕಿ ಉದ್ಯೋಗ ಬಂದಾಕಿತ್ತ, ಉದ್ಯೋಗ ಬಂದಾಕಿತ್ತ.
ಅಲ್ಲ, ಸರಿಯಾಗಿ ಹಿಂದ ಮುಂದೆ ನೋಡ್ಕೊಂಡು ಬಂದೆ. ಇಂತ ನಿನಗೆ ಯಾಕೆ ಬರ್ತಿತ್ತು? ಹೌದು ಹೌದು, ನಿನ್ನ ಊರಿಗೆ ಯಾಕೆ ಬಂದಿ? ಯಾಕ ಏನಾದ್ರು ಕೆಲಸ ಐತಿ ನಮ್ಮ?
ಮತ್ತೇನು ಕೆಲಸ ಮೈತ್ರ, ಅದೆಲ್ಲ ನಮ್ಮ ಪತ್ತರ್ಕಿ ಉದ್ಯೋಗ. ನಿಮ್ಮಂತ ಹರಿದ ಹುಡುಗಿಯಾರಿಗೆ ಹೆಂಗ ಗಾಂವ್ ಬೇಕಲ್ಲ ಹಂಗ ಮಾಡಿ ಕೊಡುದು. ಅದ್ರಾಗ ನಮ್ಮ ಪತ್ತಾರ್ಕಿ ಉದ್ಯೋಗ ಒಂದ ಬಾಳ ಕೆಟ್ಟದೈತೆ ಮೈತ್ರ, ಬಾಳ ಕೆಟ್ಟದೈತೆ.
ಹೌದು ಬಸ್ಸು ಮಮ್ಮ, ನಿಮ್ಮ ಕೆಲಸ ಬಾಳ ಅಂದ್ರೆ ಬಾಳ ಕೆಟ್ಟ ಐತಿ ನೋಡ್ ಮಾಮ.
ಅದಕ್ಕ ಬದಾಮಿಗೆ ಹೋದ್ರ ಹೆಂಗೋ ನಮ್ಮ ಊರನಕ್ಕ ಮೈತ್ರ ಇರ್ತಾಳ ಅಂತ ಹೇಳಿ ಯಾವಾಗ ನಿನ್ನ ನೋಡಿನು ಯಾವಾಗ ನಿನ್ನ ಭೇಟಿ ಆದಿನು ಅಂತ ಬರತ್ತಿದ್ಯಾ. ಅಟ್ರಾಗ ಬಂದು ನೀ ಡಿಕ್ಕಿ ಹೊಡ್ಕೇಸಿಂದ ಇಟ್ಟು ಕಾರ್ಬಾರ್ ಮಾಡಿಟ್ಟೆ, ಕಾರ್ಬಾರ್ ಮಾಡಿಟ್ಟೆ. ನೋಡ್ ಮೈತ್ರ, ಊರಾನವ್ರದ್ದು ತಲೆ ಎಲ್ಲ ತುಂಬಿ ಮಾಡಿಸ್ಕೋಕ ಹೇಳ, ಆಮೇಲೆ ಸಣ್ಣಂಗೆ ನೀನು ಮಾಡಿಸ್ಕೋಕ ಶುರು ಮಾಡ. ಇಷ್ಟು ಮಾಡಿದೆ ಅಂದ್ರೆ ನಿನಗ ಪುಣ್ಯ ಬರ್ತೈತೆ ಮೈತ್ರ, ಪುಣ್ಯ ಬರ್ತೈತೆ.
ಹೌದಾ ಬಸ್ಸು, ನೀ ಬಂದು ಬಾ ಚಲೋ ಆತ್ ನೋಡ. ಯಾಕೆ ಗೊತ್ತನು, ನಮ್ಮ ಊರಿಗೆ ಏಸು ಮಂದಿ ಬಳಗಾರ ಬಂದ್ರು ಸಾಲೋದಿಲ್ಲ, ಏಸು ಮಂದಿ ಪತ್ತರ್ಗಳು ಬಂದ್ರು ಸಾಲೋದಿಲ್ಲ. ನೋಡ್ ದೋಸ್ತ, ನಮ್ಮ ಊರಾಗ ನಿನಗೆ ಹೇಳ್ತಾರ ಬಹಳ ಮಂದಿ ಇದ್ರ ಬಂಗಾರ ಸಮ ಮಾಡಿಸ್ಕೊಳ್ಳೋರು. ಅವ್ರಿಗೆಲ್ಲ ಹೇಳಿ ನಿನ್ನ ವ್ಯಾಪಾರ ಮಾಡ್ತೀನಿ, ನೀ ಅವ್ರಿಗೆ ಬೇಷಂಗ ಮಾಡಿ ಕಳ್ಸುವಂತಿ.
ಅಷ್ಟ್ ಮಾಡ ಮೈತ್ರ, ಆಮ್ಯಾಲ ನೋಡುವಂತೆ ಪತ್ತರ ಬಸನ ಕಸರತ್ತ. ನಿಮ್ಮಂತ ಹರಿದ ಹುಡುಗಿಯರಿಗೆ ಹೆಂಗ ಬೇಕಲ್ಲ ಹಂಗ ನಾವು ಮಾಡಾಕ ರೆಡಿನ ನೋಡ್. ಮತ್ತ ಹಿಕ್ಕಟ್ಟು ಸಿಕ್ಕಂಗ ಮಾಡಿದೆ ತಗೋನಿ, ಬಾಳ್ ನಮ್ ಕಡೆ ಬರುವಂಗ ಆಕತ್ ನಿಮಗ. ನೋಡ್ ಮೈತ್ರ, ಅಂತಾರ ಆದ್ರ ಮಿಕ್ಕಿದ ಮಕ್ಳ ಇದ್ವಿ ನಾವು.
ನನಗೂ ಅಂತಾರ ಬೇಕಾಳೆ. ನಾನು ಮಿಕ್ಕಿದ ಮಗಳಂಗ ದೋಸ್ತ.
ಅದಕ್ಕ ಮೈತ್ರ ನಿಮ್ಮ ಊರನ ಹುಡುಗಿಯರಿಗೆಲ್ಲ ಹೇಳ, ಏನ ಆಕೆಗೂ ಹೇಳ, ಏನ ನಾ ಚಂದಂಗ ಮಾಡಿಕೊಡ್ತನ, ನೀವು ಮಾಡಿಸ್ಕೊಂಡ ಹೋಗ್ಬಿಡಕ್ರ.
ಸ್ವಾತಿ ಹೇಳ್ತೀನಿ. ಮಮತಾ ಹೇಳ್ತೇನೆ. ಯಾರು ಬೇಡ ಅಂತಾರ ಬಸ್ಸು? ನೋಡ, ನಮ್ಮ ಊರಾಗ ಐನೂರ ಅಮ್ಮನೇನರ್ ಇಲ್ಲ, ಅವ್ರ ಮನೆ ಖಾಲಿ ಐತಿ, ನೀ ಬೇಕಾದ್ರೆ ಅಲ್ಲಿದ್ದು ವ್ಯಾಪಾರ ಮಾಡುವಂತಿ. ಆ ಬಾ, ಮನೆ ಖಾಲಿ ಐತಿ.
ಹಂಗಾರ ಉಗಿ ಒಂದು.
ಏನ?